ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಮುಖ್ಯವಾದ ಮರ್ಮ ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ಎಸ್ಪೆಷಲಿ ಯಾರಲ್ಲಿ ಮಧುಮೇಹದ ಸಮಸ್ಯೆ ಇದೆ, diabetes ಇದೆ, ಅವರಿಗೆ ಈ ಮರ್ಮ ಪಾಯಿಂಟು ತುಂಬಾ ಹೆಲ್ಪ್ ಮಾಡುತ್ತೆ. ಸಿ, ಮಧುಮೇಹ ಅಂತಂದ್ರೆ ನಮ್ಮ ದೇಹದಲ್ಲಿ ಆ ಇನ್ಸುಲಿನ್ ಉತ್ಪತ್ತಿ ಆದರೂ ಸರಿಯಾಗಿ ಆಗ್ತಾ ಇರಲ್ಲ ಪ್ಯಾನ್ಕ್ರಿಯಾದಿಂದ, ಅಥವಾ ನಮ್ಮ ದೇಹದಲ್ಲಿ ಆ ಇನ್ಸುಲಿನ್ ಪ್ರತಿ ಒಂದು ಪ್ರತಿರೋಧ ಇರುತ್ತೆ, ರೆಸಿಸ್ಟೆನ್ಸ್ ಇರುತ್ತೆ. ಸೊ ಆ ಮಧುಮೇಹವನ್ನ ನಿಯಂತ್ರಣಕ್ಕೆ ತಗೊಂಡ್ ಬರ್ಬೇಕು ಅಂತಂದ್ರೆ ನಮ್ಮ ಆಹಾರ ಕ್ರಮದ ಮೇಲೆ ಕೆಲಸ ಮಾಡಬೇಕು. ನಾವು ಫಿಸಿಕಲಿ ಆಕ್ಟಿವ್ ಆಗಿಲ್ಲ ಅಂದ್ರೆ ಆಕ್ಟಿವ್ ಆಗಿರಬೇಕು. ನಮ್ಮಲ್ಲಿರುವ ಮಾನಸಿಕ ಒತ್ತಡ, ಚಂಚಲತೆಯನ್ನ ಕಡಿಮೆ ಮಾಡ್ಕೊಳ್ಬೇಕು, ನಿದ್ರೆಯ ಗುಣಮಟ್ಟವನ್ನ ಇಂಪ್ರೂವ್ ಮಾಡ್ಕೊಳ್ಬೇಕು. ಇದೆಲ್ಲದರ ಜೊತೆ ನೀವು ಮರ್ಮ ಥೆರಪಿಯನ್ನು ಕೂಡ ಇನ್ಕ್ಲೂಡ್ ಮಾಡ್ಕೊಂಡ್ರಿ ಅಂತಂದ್ರೆ ಅದು ನಿಮಗೆ ವಂಡರ್ಫುಲ್ ರಿಸಲ್ಟ್ ಅನ್ನ ಕೊಡುತ್ತೆ. ಯಾವುದೇ ಥೆರಪಿಗಳನ್ನ ಸ್ಟ್ಯಾಂಡ್ ಅಲೋನ್ ಆಗಿ ನೋಡಬಾರ್ದು, ಅದು ಒಂದು ಕಾಂಪ್ಲಿಮೆಂಟ್ರಿ ಆಗಿ ನಮಗೆ ಕೆಲಸ ಮಾಡುತ್ತೆ. ಸೊ ಒಳ್ಳೆಯ ಆಹಾರ ಕ್ರಮ, ಜೀವನ ಶೈಲಿಯನ್ನ ಅಳವಡಿಸ್ಕೊಳ್ಳುವುದರ ಜೊತೆಗೆ ಇದನ್ನ ನೀವು ಮಾಡಿದಾಗ ಅದು ನಿಮಗೆ ತುಂಬಾ. ಈ ಮರ್ಮ ಪಾಯಿಂಟ್ ಹೆಸರು ಅನಿ ಮರ್ಮ ಅಂತ ಹೆಸರು. ಸೊ ಇದು ಎಲ್ಲಿ ಬರುತ್ತೆ ಅಂದ್ರೆ ನಮ್ಮ ಕೈಯಲ್ಲಿ ಈ ಬಿಂದು, ಇಲ್ಲಿ ನಾನು ಫೋಟೋ ಕೂಡ ಹಾಕಿರ್ತೇನೆ ನಿಮಗೆ. ಈ ಬಿಂದುವನ್ನ ನೀವು ಪ್ರೆಸ್ ಮಾಡಿದಾಗ ನಿಮಗೆ ಇಲ್ಲಿ ತುಂಬಾ ನೋವು ಬರುತ್ತೆ. ತುಂಬಾ ಜನರಿಗೆ diabetes ಇರೋರಿಗೆ ನಾನು ನೋಡಿದ್ದೇನೆ, ಈ ಬಿಂದುವನ್ನ ಒತ್ತಿದಾಗ ತುಂಬಾ ನೋವನ್ನ ಅವ್ರು ಫೀಲ್ ಮಾಡ್ತಾರೆ. ಈಗ ನೋಡಿ, ನಾನು ಒತ್ತುತ್ತಾ ಇದ್ದೀನಿ, ನನಗೆ ಅಷ್ಟು ಏನು ನೋವಿಲ್ಲ ಈ ಭಾಗದಲ್ಲಿ. ಅದೇ ಯಾರಿಗೆ diabetes ಅವರಿಗೆ ಇಲ್ಲಿ ಒತ್ತಿದಾಗ ತುಂಬಾ ನೋವನ್ನ ಅವ್ರು ಫೀಲ್ ಮಾಡ್ತಾರೆ. ಸೊ ಈ ಮರ್ಮ ಏನ್ ಮಾಡುತ್ತೆ ಅಂತಂದ್ರೆ, ಸಿ, ಇದು ಅಂಬುವಾಹಕ ಸ್ರೋತದಲ್ಲಿರುವ ಎನರ್ಜಿ ಇಂಬ್ಯಾಲೆನ್ಸ್ ಅನ್ನ ಕ್ಲಿಯರ್ ಮಾಡುತ್ತೆ. ಸಿ, ಮಧುಮೇಹ ನಾವು ಕಫದ ಇಂಬ್ಯಾಲೆನ್ಸ್ ಅಲ್ಲಿ ಅದನ್ನ ಕೆಟಗರೈಸ್ ಮಾಡೋದು. ಯಾವುದೇ ಒಂದು ಆರೋಗ್ಯದ ಸಮಸ್ಯೆಯನ್ನ ನಾವು ವಾತ ಪಿತ್ತ ಕಫದ ಇಂಬ್ಯಾಲೆನ್ಸ್ ಅಲ್ಲಿ ನೋಡಿದಾಗ ಮಧುಮೇಹವನ್ನ ಕಫದ ಇಂಬ್ಯಾಲೆನ್ಸ್ ನಲ್ಲಿ ನಾವು ಕೆಟಗರೈಸ್ ಮಾಡ್ತೇವೆ. ಸೊ ಕಫ ಅಂತಂದ್ರೆ ಭೂಮಿ ತತ್ವ ಮತ್ತೆ ಜಲತತ್ವ. ಸೊ ನಿಮ್ಮ ವಾಟರ್ ಚಾನಲ್ ಏನಿರುತ್ತೆ ಅದನ್ನ ಅಂಬುವಾಹಕ ಸ್ರೋತ ಅಂತ ಕರೀತಾರೆ. ಅದರಲ್ಲಿ ಆಗಿರುವ ಡಿಸ್ಟರ್ಬೆನ್ಸ್ ಇಂದ ನಿಮಗೆ ಮಧುಮೇಹದ ಸಮಸ್ಯೆ ಆಗಿರುತ್ತೆ. ಅದಕ್ಕೆ ನೋಡಿ, ಮಧುಮೇಹ ಇರುವ ಸಮಸ್ಯೆ ಇರುವ ಬಹಳಷ್ಟು ಜನರಲ್ಲಿ ಅವರಿಗೆ ಪದೇ ಪದೇ ಯೂರಿನೇಷನ್ ಬರ್ತಾ ಇರುತ್ತೆ, ಪದೇ ಪದೇ ಮೂತ್ರಕ್ಕೆ ಅವ್ರು ಹೋಗ್ತಿರ್ತಾರೆ. ಸೊ ಅದು ಅಂಬುವಾಹಕ ಸ್ರೋತದಲ್ಲಿ ಆಗ್ತಾ ಇರುವ ಡಿಸ್ಟರ್ಬೆನ್ಸ್, ಅಂದ್ರೆ ನಮ್ಮ ಯೂರಿನರಿ ಬ್ಲಾಡರ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಸೊ ಮರ್ಮ ಪಾಯಿಂಟ್ ಅನ್ನ ನೀವು ಪ್ರತಿನಿತ್ಯ ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಒಂದರಿಂದ ಎರಡು ನಿಮಿಷ ಈ ರೀತಿ ಪ್ರೆಸ್ ಮಾಡೋದಷ್ಟೇ. ಈ ರೀತಿ ಪ್ರೆಸ್ ರಿಲೀಸ್ ಪ್ರೆಸ್ ರಿಲೀಸ್ ಆದ್ರೂ ಮಾಡ್ಬೋದು, ಅಥವಾ ನೀವು ಈ ರೀತಿ ಪ್ರೆಸ್ ಮಾಡಿ ಹಿಡ್ಕೊಳ್ಬೋದು. ಒಂದರಿಂದ ಎರಡು ನಿಮಿಷ ಮಾತ್ರ ಮಾಡಬೇಕು, ಎರಡೂ ಕೈಯಲ್ಲಿ ಮಾಡಿ. ದಿನಕ್ಕೆ ಒಂದು ಸಲ ಮಾಡಿದ್ರೆ ಸಾಕು. ಸೊ ಇದು ನಿಮ್ಮ ಆ ಅಂಬುವಾಹಕ ಸ್ರೋತ, ಅಂಬು ಅಂದ್ರೆ ನೀರು. ಸೊ ವಾಟರ್ ಚಾನಲ್ ಏನಿದೆ ದೇಹದಲ್ಲಿ, ಅಂಬುವಾಹಕ ಸ್ರೋತ ಏನಿದೆ ಅದನ್ನ ಅದರಲ್ಲಿರುವ ಇಂಬ್ಯಾಲೆನ್ಸ್ ಅನ್ನ, ಬ್ಲಾಕೇಜ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದು ನಮ್ಮ ಪ್ಯಾನ್ಕ್ರಿಯಾದಲ್ಲಿರುವ ಕ್ಲೋಮ ಅಗ್ನಿಯನ್ನ ವರ್ಧನೆ ಮಾಡುತ್ತೆ, ಪ್ಯಾನ್ಕ್ರಿಯಾ ಫಂಕ್ಷನ್ ಅನ್ನ ಇಂಪ್ರೂವ್ ಮಾಡುತ್ತೆ. ಸೊ ಅದರಿಂದ ಏನು ಇನ್ಸುಲಿನ್ ಉತ್ಪತ್ತಿ ಏನು ಸರಿಯಾಗಿ ಆಗ್ತಾ ಇರಲ್ಲ, ಅದು ಸರಿಯಾಗಿ ಆಗ್ಲಿಕ್ಕೆ ಶುರು ಆದಂಗೆ ನಮ್ಮ ಆಹಾರ ಕ್ರಮ, ಜೀವನ ಶೈಲಿಯಲ್ಲೂ ಕೂಡ ನಾವು ಬದಲಾವಣೆಯನ್ನು ತರ್ಕೊಳ್ಬೇಕು, ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕು.
ನಿದ್ರೆಯ ಗುಣಮಟ್ಟವನ್ನು ಇಂಪ್ರೂವ್ ಮಾಡ್ಕೊಳ್ಬೇಕು. ಅಲ್ಲೆದರ ಎಲ್ಲದರ ಜೊತೆ ನೀವು ಈ ಮರ್ಮ ಪಾಯಿಂಟ್ಸ್ಗಳನ್ನ ಸ್ಟಿಮ್ಯುಲೇಟ್ ಮಾಡಿದಾಗ ನಿಮಗೆ ಅದು ತುಂಬಾ ಲಾಭದಾಯಕವಾಗುತ್ತೆ. ಸೊ ನಿಮಗೆ ವಾತ, ಪಿತ್ತ, ಕಫದ ಬ್ಯಾಲೆನ್ಸ್ ಅನ್ನ ತರ್ಕೊಳ್ಬೇಕಾಗಿತ್ತು, ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಬೇಕಾಗಿತ್ತು, ಚಂಚಲತೆಯನ್ನ ಕಡಿಮೆ ಮಾಡ್ಕೊಳ್ಬೇಕಾಗಿತ್ತು, ಒಂದು ಸಮತೋಲನವಾದ ಆಹಾರವನ್ನು ಅಳವಡಿಸ್ಕೊಳ್ಬೇಕಾಗಿತ್ತು, ಇನ್ನು ಪ್ರಾಣಾಯಾಮ ಧ್ಯಾನದ ಅಭ್ಯಾಸವನ್ನ ರೂಢಿಸ್ಕೊಳ್ಬೇಕಾಗಿತ್ತು, ಈ ಮರ್ಮ ಮುದ್ರಾ ಥೆರಪಿಯನ್ನ ಅರ್ಥ ಮಾಡಿಕೊಂಡು ಅದನ್ನ ಅಳವಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ನನ್ನ ಸೆಲ್ಫ್ ಹೀಲಿಂಗ್ ಕಮ್ಯುನಿಟಿಯನ್ನ ಜಾಯ್ನ್ ಆಗ್ಬೋದು. ಆ ಸೆಲ್ಫ್ ಹೀಲಿಂಗ್ ಕಮ್ಯುನಿಟಿಯನ್ನ ಜಾಯ್ನ್ ಆಗ್ಲಿಕ್ಕೆ ರವಿವಾರದ ಮಾಸ್ಟರ್ ಕ್ಲಾಸನ್ನು ಅಟೆಂಡ್ ಮಾಡಿ. ಕೆಳಗಡೆ ನಾನು ನಿಮಗೆ ವಾಟ್ಸಪ್ ಗ್ರೂಪ್ ಲಿಂಕ್ ಅನ್ನು ಶೇರ್ ಮಾಡಿದ್ದೇನೆ. ಗ್ರೂಪಿಗೆ ಜಾಯ್ನ್ ಆಗಿ ರವಿವಾರದ ಮಾಸ್ಟರ್ ಕ್ಲಾಸನ್ನು ಅಟೆಂಡ್ ಆಗಿ ನಿಮಗೆ ಇಷ್ಟ ಇತ್ತು ಅಂತಂದ್ರೆ ನೀವು ಸೆಲ್ಫ್ ಹೀಲಿಂಗ್ ಕಮ್ಯುನಿಟಿಯನ್ನ ಜಾಯ್ನ್ ಆಗ್ಬೋದು. ನಮ್ಮ ಆರೋಗ್ಯದ ಜವಾಬ್ದಾರಿಯನ್ನ ನಾವೇ ತಗೊಂಡು ಗುಣ ಮಾಡಿಕೊಳ್ಳುವ ಒಂದು ಅವಕಾಶ ನಿಮಗೆ ಆ ಕಮ್ಯುನಿಟಿಯಲ್ಲಿ ಸಿಗುತ್ತೆ. ಧನ್ಯವಾದ.